ಬಾಣ ಬಾಣ ಇಲ್ಲಿ.
ನಾನು ಅಲ್ಲಿಂದ ಕರ್ಕೊಂಡ್ಬಂದಿನಿ ಪಾಪ. ನಮ್ಮ ಗೌಡ್ರು ಆಗ ಹಳಬರಿಂದ ಸಾಕಿರೋರು ಗೌಡ್ರೆ ಇವರು.
ಹಾಂ, ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ.
ಇವತ್ತಿಂದಲ್ಲ. ಸರಿ ನಿಂತ್ಕೊಳ್ತಾರೆ ಅದು.
ಸ್ವಾಮಿ, ತಮ್ಮ ಹೆಸರು ಹೇಳಿ ಸ್ವಾಮಿ.
ಈ ತಗೊಳ್ಳಿ ತಗೊಳ್ಳಿ. ಸಮಯ ಡ್ರೈವರ್ ಕೆಂಪಣ್ಣ, ನಾಗಮಂಗಲ.
ನಾಮಂಗಲ್ದಾರಾ?
ಬಿಡ.
ಎಷ್ಟೆಲ್ಲ ಹಾಕಿದವಣ್ಣ?
ಅಲ್ಲಾಗಿಲ್ಲ, ಹಾಲು ಅಲ್ಲಿನ ಕರ.
ಇನ್ನೂ ಆಗಿಲ್ಲ. ಅದೇ ಹಾಲು ಅಲ್ಲಿನ ಕರುಗಳು ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ, ಚೆನ್ನಾಗಿ ಕೂಟನೂ ಮಾಡಿದ್ದೀರಾ.
ಹಾಂ,
ಏನು ಹೇಳ್ತೀರಾ ವ್ಯಾಪಾರ?
ಗೊತ್ತೈತೆ, 3 ಲಕ್ಷ.
3 ಲಕ್ಷ ಹೇಳ್ತೀರಾ? ನೀವೇ ಕೂಟ ಮಾಡಿದ್ದಾ?
ನಾವೇ ಕೂಟ ಮಾಡೋದು.
ಹೌದಾ? ಯಾವ ಕಾಲದಿಂದ ಈ ಥರ ದನ ಸಾಕೋದು ನೀವು?
ಗೊತ್ತಾ, ನಾವು 50 ವರ್ಷ ಆಯಿತು.
ಹೌದಾ?
ಹ್ಞೂ, 68 ವರ್ಷ ನನಗೆ.
ಹಾಂ, ಇಲ್ಲಿಗೆ ಈ ಜಾತ್ರೆಗೆ ಬೂಕನ ಬೆಟ್ಟಕ್ಕೆ ಎಷ್ಟು ವರ್ಷದಿಂದ ಬರ್ತೀರಾ?
25 ವರ್ಷದಿಂದ ಬರ್ತೀನಿ ಕಂಟಿನ್ಯೂ.
ಹೌದಾ? ಹಾಂ
ಎಲ್ಲ ಪ್ರೈಜ್ ಗೀಜೆಲ್ಲ ಹೊಡ್ತೀನಿ ರಂಗನಾಥ ಸ್ವಾಮಿ ತಾವು.
ಹಾಂ ಹಾಂ, ಪ್ರೈಸೆಲ್ಲ ಕೊಟ್ಟಿದ್ದಾರೆ.
ಪ್ರೈಜ್ ಹೊಡ್ತಾರೆ.
ಅದೇ ಅದೇ, ಇಷ್ಟು ಚೆನ್ನಾಗಿ ಸಾಕ್ತಿ.
ಇನ್ನೂ ಜಾಸ್ತಿ ಜಾಸ್ತಿ ಭಾರಿ ಉತ್ತರ್ತೀವಿ ಪ್ರೈಸ್.
ಹಾಂ ಹಾಂ,
ಇವೇ ಈ ಸರಿನೇ ಕಮ್ಮಿ.
ಬಿದ್ದೋರು ಏನು ಸಾಕಲ್ವಾ?
ಮತ್ತೆ ಬಿದ್ದರೆ ಸಾಕು.
ಬರೀ ಇವೇ ಸಾಕೋದು.
ಎಲ್ಲ ನಾಟಿ ಜನನೇ, ಹಳ್ಳಿಕಾರ್.
ಹಾಂ ಹಾಂ ಹಾಂ, hallikar.
ಹ್ಞೂ,
ಹಾಂ, ತಮ್ಮದು ಮೊಬೈಲ್ ನಂಬರ್ ಇದ್ರೆ ಹೇಳಿ.
ಮತ್ತು 8197554618.
ಹಾಂ, ಯಾವರು? ಯಾವರು?
ತೊರಳ್ಳಿ.
ತೊರೆಹಳ್ಳಿ.
ಹಾಂ, ಕೃಷ್ಣಾಪುರ.
ಕೃಷ್ಣಪ್ಪ. ಇನ್ನೂ ಅಲ್ಲಿ ಹಾಕಿಲ್ಲಲ್ಲ?
ಹಾಂ, ಎಲ್ಲ ಹಾಕಿಲ್ಲ, ಎಲ್ಲ.
ಇನ್ನೆಲ್ಲ ಹಾಕಿಲ್ಲ. ಹಾಂ, ಏನು ಹೇಳ್ತೀರ ವ್ಯಾಪಾರ?
ಹಾಂ,
ಹಾಂ, 85 ಹೇಳ್ತಿದ್ದೀರಾ.
85.
ಹಾಂ ಹಾಂ ಹಾಂ. ಸ್ವಾಮಿ, ನಿಮ್ಮ ಹೆಸರು?
ಕೃಷ್ಣಪ್ಪ.
ಅದೇ ಕೃಷ್ಣಾಪುರ ಅವರೇ.
ಕೃಷ್ಣಪ್ಪ ನೀವೇನಾ? ಹಾಂ ಹಾಂ ಹಾಂ.
ತೊರಳ್ಳಿ.
ಇವಕ್ಕೇನು ಹೇಳ್ತೀರಾ ವ್ಯಾಪಾರ?
ಇವಕ್ಕೆ 1.5.
ಎಷ್ಟಲ್ಲ? ಆರಲ್ಲ ನಾಲ್ಕಲ್ಲ?
6ರಲ್ಲಿ 4.
6 4? ಹಾಂ, ಎಷ್ಟು ವರ್ಷದಿಂದ ಬರ್ತೀರಾ ಇಲ್ಲಿ ಬೂಕನ ಬೆಟ್ಟಕ್ಕೆ?
ಆಲೇ 8-9 ವರ್ಷದಿಂದ ಬರ್ತಾ ಇದ್ದೀನಿ.
ಹೌದಾ? ಹಾಂ, ಬೇರೆ ಯಾವ ಜಾತ್ರೆ ಹೋಗ್ತೀರಾ?
ಇವನು ಇವಾಗ ಇದ್ಕೋತಿ ಬಸವಣ್ಣನ ಜಾತ್ರೆಗೆ, ನಂದಿ ಬಸವಣ್ಣ ಮದ್ದೂರ್ದು.
ಬಸವಣ್ಣ ಜಾತ್ರೆ ಹೋಗ್ತೀರಿ. ಹಾಂ ಹಾಂ ಹಾಂ, ಅದೇ ಅದೇ. ಹಾಂ, ಯಾವಾಗದು?
ಅದು ಇನ್ನು ನಾಳೆಯಿಂದ ಸ್ಟಾರ್ಟು,
ಈಗ ಸಂಕ್ರಾಂತಿ ಕಳೆದ್ಮೇಲೆ.
ಹೌದಾ? ಹಾಂ, ಹೌದಾ?
5ನೇ ತಾರೀಕಿಂದ ಸ್ಟಾರ್ಟ್. ಹಾಂ, ಇದು 5 ಅಂತ ನೋಡು,
ಓಕೆ ಓಕೆ.
ಸಂಕ್ರಾಂತಿ 14,
18ನೇ ತಾರೀಕಿಂದ.
17. ಹಾಂ,
14 ಸಂಕ್ರಾಂತಿ ಮುಗಿದೋಗ್ತಾ ಆಮೇಲೆ.
ಹೌದು.
ಯಾರಣ್ಣ ಬಾಣ ಇದೆ ಯಾರಾದರು? ಹಾಂ, ಬನ್ನಿ ನಿಂತ್ಕೊಳ್ಳೋಣ ಅಲ್ಲಿ. ನಿಮ್ಮ ಹೆಸರು ಹೇಳಣ್ಣ?
ಗೋಪಿ ಬಿಡಿಂಗ್ಲೆ.
ಬಿಲ್ಡಿಂಗ್ನಲ್ಲಿ.
ಹಾಂ, ಕಡೆ ಕಡೆ.
ಹಾಂ ಹಾಂ ಹಾಂ. ಎಷ್ಟಲ್ಲು? ಹಸುಗಳಾ?
ಹಾಂ, ಹಸು.
ಹಾಂ, ನಿಮ್ಮ ಕಡೆ ಜಾಸ್ತಿ ಹಸುಗಳು ಸ್ವಲ್ಪ ಉಪಯೋಗಿಸ್ತೀರಾ?
ಹಾಂ, ಉಪಯೋಗಿಸ್ತೀವಿ.
ಹಾಂ, ಇವು ಸೂಲಾಗಲ್ಲ, ಸೂಲು ಹಾಕ್ಬಿಡಲ್ಲ,
ಎಸ್. ಸೋಲು ಕೊಡ್ಸಲ್ಲ.
ಗೇಮೆ
ಗೇಮಿಗೆ ಮಾತ್ರ. ಹಾಂ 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 ಹಾಂ.
ಉಳುಮೆ ಉಳುಮೆ.
ಎಷ್ಟು ಹೇಳಿದ್ರಿ ವ್ಯಾಪಾರ?
85.
85.
85. ಇವೆಲ್ಲ ಹಸುಗಳೇನಾ?
ಎಲ್ಲ ಹಸುಗಳೇ.
ಹೌದಾ?
ಹೌದು.
ಹೋರಿಗಳು ಕಾಣ್ತದ್ದು ದೂರಕ್ಕೆ. ಇದು ಯಾರಾದರೂ ಹೇಳಿ ಬನ್ನಿ.
ಮಾಗಡಿ.
ಇವೆಷ್ಟು?
ಇವು 65 ಇವು.
ಅಣ್ಣ 65.
ಇವು ಹಸುಗಳೇ?
ಹಾಂ, ಹಸು.
ಹಾಂ, ಹಸ್ಕೊಳೆ.
ಹಾಂ ಹಾಂ ಹಾಂ. ಹಸುಗಳು ಹೋರಿಗೂ ಏನು ಡಿಫ್ರೆನ್ಸು?
ಹಸ್ಕೊಳೆ ಅಂದ್ರೆ ಅವ್ರವ್ರ
ಆ ಕಾಯಿನ ಸೈತಿಗೆ
ಹಾಂ
ಕಾಂಕ್ಷೆ ಇದ್ದಂಗೆ.
ಅವ್ರವ್ರು ಇಷ್ಟಪಟ್ಟಂಗೆ ತಗೊಳ್ಳೋದು.
ಹಾಂ ಹಾಂ ಹಾಂ. ಅಂದರೆ ಹಾಲು ಹಾಲು ಇದು ಕರು ಹಾಕಲ್ವಲ್ಲ ಹಾಲು ಕೊಡೋಕ್ಕೆ?
ಆ ಕರು ಈಟಿ ಕೊಡ್ಸೋದಿಲ್ಲಲ್ಲ,
ನಾವು
ಅದೇ ಅದೇ.
ಈಟಿ ಕೊಡ್ಸಿಲ್ಲ, ಅದರಿಂದ ಇದು ಮಾಡ್ತಾರೆ.
ಹಾಂ, ಕೆಲಸದಲ್ಲಿ ಏನು ವ್ಯತ್ಯಾಸ ಇರುತ್ತಾ?
ಒಂದು ಸ್ವಲ್ಪ ಎತ್ತುವಾಸ.
ಕೆಲಸ ವ್ಯತ್ಯಾಸ ಇದೆ.
ಹಾಂ ಹಾಂ.
ಇವು ಒಂದು ಸ್ವಲ್ಪ ಪಾಶ ಹೋಯ್ತವೆ ಹೆಣ್ದನ.
ಹೌದಾ? ಹಾಂ ಹಾಂ ಹಾಂ.
ಹಾಂ, ಗಂಡು ದನ ಸ್ವಲ್ಪ ಸ್ಲೋ.
ಸ್ಲೋ. ಇವು ಸಾಧು ಸ್ವಲ್ಪ ಅಲ್ವಾ, ಅದರಷ್ಟು ಇದು ಮಾಡಲ್ಲ, ಕೀಟ್ಲೆ ಮಾಡಲ್ಲ.
ಹಾಂ ಹಾಂ, ಕೀಟ್ಲೆ ಮಾಡಲ್ಲ.
ಹಾಂ,
ಈಟಿಗೆ ಬಂದಾಗ ಒಂದು ಸ್ವಲ್ಪ ತೊಂದರೆ ಅಷ್ಟೇ.
ಎಷ್ಟು ಒಂದು 2-3 ದಿನ ಸ್ವಲ್ಪ?
2 24 ಗಂಟೆ ಒಂದಿನ ಒಂದು ದಿವಸ.
ಹಾಂ, ಅವು ಸ್ವಲ್ಪ ಕಟ್ಬಿಡ್ಬೇಕು ಒಂದು ಕಡೆ ಅಲ್ವಾ?
ಹ್ಞೂ, ತಲೆ ಬಾಚ್ಕೊಳ್ಳೋಣ, ಪೌಡ್ರು ಶಾಂಪು ಎಲ್ಲ ಹಿಂಗೆ ಬಿಡೋಣ.
ಹಾಂ. ಇವು ಎಷ್ಟು ಹೇಳ್ತೀರಾ?
ಅವ ಅವರವು ಅಣ್ಣ, ಅಲ್ಲಿ ಕುಂತವ್ರು ನೋಡಿ.
ಹಾಂ ಹಾಂ, ಹೌದಾ?
ಹಾಂ, ಪಾರ್ಟಿ ಪಾರ್ಟಿ ಅವರವು.
ಹಾಂ, Indian Cow ಅಂತ.
ಯೂಟ್ಯೂಬಲ್ಲಿ ತೆಗಿ ಇವಾಗ. ಯೂಟ್ಯೂಬಲ್ಲಿ ಬರ್ತದಾ?
ಹೌದೌದು.
ಇವರೊಬ್ರು ಮಾಡಿ.
ಅಣ್ಣ ಯಾರ್ದು ಇದು?
ಅಣ್ಣ ನಮ್ದೇ ಅಣ್ಣ.
ಟೀ ಕುಡಿತಾ ಇದ್ದೀರಾ? ರೇಟ್ ಏನು ಹೇಳ್ತೀರಣ್ಣ?
ರೈಟ್ 1.80
1.80. ಅಲ್ಲೂ
ಅಲ್ಲ, ಎರಡಲ್ಲ ಅಣ್ಣ.
ಎರಡಲ್ಲೂ 1.80. ಚೆನ್ನಾಗಿದ್ದಾವೆ. ಯಾವ್ದು ನೀವು?
ನಾವು
ಹಾಂ ಹಾಂ ಹಾಂ. ಇದಾದ್ಮೇಲೆ ಮತ್ತೆ ಯಾವ ಜಾತ್ರೆ ಹೋಗ್ತೀರಾ?
ಸರ್ ಹೇಮಗಿರಿ.
ಹೇಮಗಿರಿಗೆ.
ಹೇಮಗಿರಿ.
ಹಾಂ ಹಾಂ ಹಾಂ.
ಹಾಕೊಳಕ್ಕೆ ನಮ್ಮ ಹುಡುಗನ ಕಳಿಸ್. ಏನಪ್ಪ ಮಾಡೋಣ, ನಮ್ಮ ಗಾಡಿದು ನಮ್ಮದೇ ಆಗ್ತದೆ.
ಹಂಗಲ್ಲ ಹಂಗಲ್ಲ, ಬೋರಿ ಸಾಯ್ಕಂದ್ರ ಸಂತೋಷ ಪಟ್ಟು.
ಅಣ್ಣ ಎಷ್ಟು ಹೇಳ್ತೀರಾ ಇದು? ಎಷ್ಟು ಹೇಳ್ತೀರಾ?
ಆಗಿದೆ ಸ್ವಾಮಿ.
2 ಲಕ್ಷಕ್ಕೆ ಆದ್ವಾ? ಹಾಂ, ಯಾವ್ರವ್ರಿಗೆ ನೀವು ತಗೊಂಡ್ರಾ? ಒನ್ವಳ್ಳಿ ತಿಪಟೂರು ಹತ್ರನಾ? ಅರ್ಕಲ್ಗೂಡು. ಓಕೆ ಓಕೆ, ಹಾಂ, ಚೆನ್ನಾಗಿದೆ ಅಣ್ಣ.
ಏಯ್ ರಾಮ,
ಓಹೋ, ನಿಧಾನ ನಿಧಾನ
ಮುಟ್ಬೇಡ ಜಾಸ್ತಿ.
ಅಣ್ಣ.
ಅಲ್ಲಿ ನಮ್ದೋಡಿ,
ಯಾವ್ದು?
ಇದು ನಾಯಕರಳ್ಳಿ ಸರ್, ಹಾಸನ ಕಟಾಯಿ ಹೋಬ್ಳಿ, ಹಾಸನ ತಾಲೂಕು.
ಹಾಸನ ತಾಲೂಕು ನಾಯಕರಹಳ್ಳಿ ಅಂತ. ಹಾಂ ಹಾಂ ಹಾಂ.
ಅಲ್ಲಿ ನಮ್ದೋಡಿ ಬನ್ನಿ. ಅಲ್ಲಿ
ಎಷ್ಟೆಲ್ಲ ಇದೆ ಅಣ್ಣ ಅಲ್ಲೂ?
ಹಾಂ, ಎರಡಲ್ಲಿ ಈ ಕಿಡಿ ಇದೆ.
ಎರಡಲ್ಲಿ
ಈಗ ಕೇಳಿದ್ಯಾ? ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ 85,000 ಹೇಳ್ತಾ ಇದೆ.
ಹಾಂ ಹಾಂ. ಕ್ರಾಸಿಂಗ್ ಏನು ಚಾರ್ಜ್ ಮಾಡ್ತೀರಾ ಕ್ರಾಸಿಂಗಿಗೆ?
ಹಾಂ, ಏನಂದ್ರಿ?
ಕ್ರಾಸಿಂಗ್ ಬಿಡ್ತೀವಿ ಅಂತ ಹಸಿ ಕ್ರಾಸಿಂಗ್ ಆಯ್ತಾ
ಕ್ರಾಸಿಂಗ್ ಮಾಡೋಕ್ಕೆ
ಹಾಂ,
ಬಿಡ್ತಾರೆ.
ಎಷ್ಟು ಮಾಡ್ತೀರಾ ಒಂದು ಹಸುಗೆ?
ಒಂದು ಹಸಿ 200 ರೂಪಾಯಿ, 200 ರೂಪಾಯಿ,
ಒಂದು ಹಸುಗೆ 200 200.
200 ರೂಪಾಯಿ.
200 ರೂಪಾಯಿ.
ಯಾವ ಕಾಲದಿಂದ ಅಣ್ಣ ನಿಮ್ಮದು ಇದು?
ಹಾಂ,
ಯಾವ ಕಾಲದಿಂದ ನೀವು
ಆಗಲ್ಲ ಪುರತ್ಕಂದ ಅಲ್ಲೇ ಒಂದು 20-25 ವರ್ಷದಿಂದಲೂ ಮಾಡ್ತಾರೆ ಮಾಡ್ತಾರೆ.
ಮಾಡ್ತಾವ್ರೆ? ಹಾಂ, ತಮ್ಮ ಮೊಬೈಲ್ ನಂಬರ್ ಬೇಕಿತ್ತಲ್ಲ.
ಹೇಳಿ ನಂಬರ್
96 32 86 82 27.
ಹಾಂ, ಬೇರೆ ಜಾತ್ರೆ ಬರ್ತಾ ಇರ್ತೀರಾ? ಬೇರೆ ಎಲ್ಲಿ ಯಾವ ಜಾತ್ರೆ ಬರ್ತೀರಾ?
ಬರ್ತಾ ಇರ್ತೆ. ಅದು ಹಾಸನ ಮತ್ತು ಹೇಮಗಿರಿ, ಚುಂಚನಗಟ್ಟೆ.
ಹಾಂ, ಮನೆ ಚುಂಚನಕಟ್ಟೆ ಬಂದಿದ್ದೀರಾ?
ಬಂದವರು.
ಹಾಂ, ಅದು ಯೂಟ್ಯೂಬಲ್ಲಿ Indian Cow ಅಂತ.
ಅಲ್ಲ, ಎರಡು ಜೊತೆ ಒಳ್ಳೆ ವರ್ಗಳು ಹೋದು.
ಹೌದಾ? ಹ್ಞೂ.
ಅವು ಅವೇ, ಅವು ಅಂತಳಿವೆ ಆ ಕಡೆ ಎಲ್ಲ ಏಕ ಪೂರ್ತಿ.
ಹಾಂ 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 ಹಾಂ. ಅಣ್ಣ ತಮ್ಮ ಹೆಸರು ಹೇಳಿ?
ಅಣ್ಣ ರವಿಕುಮಾರ್ ಅಂತ.
ರವಿಕುಮಾರ್. ಊರ ಹೆಸರು ಇನ್ನೊಂದು ಹೆಸರು ಹೇಳಿ.
ಊರ ಹೆಸರು ಅಣ್ಣ ನಮ್ಮದು ಚನ್ನಪಟ್ಟಣ ತಾಲೂಕು, ಹಿರಿಸ ಹೋಬಳಿ, ಅಂತನಹಳ್ಳಿ ಗ್ರಾಮ ಅಣ್ಣ.
ಹಾಂ ಹಾಂ. ವರ್ಷ ವರ್ಷ ಇಲ್ಲಿ ಬರ್ತಾ ಇರ್ತೀರಾ?
ಹಾಂ, ವರ್ಷ ವರ್ಷ ನಮ್ಮ ತಾತನ ಕಾಲದಿಂದಲೂ ಕಟ್ತೀವಣ್ಣ.
ಅದೇ ಅದೇ, ಇದೇ ಜಾಗದಲ್ಲಿ ಕಟ್ತಾ ಇರ್ತಾರೆ, ನೋಡಿದ್ದೀನಿ.
ಹಾಂ, ಇದೇ ಜಾಗದಲ್ಲಿ ಕಟ್ತೀವಣ್ಣ.
ಹೌದು, ಚೆನ್ನಾಗಿದೆ ಅಣ್ಣ, ಚೆನ್ನಾಗಿ ಸಾಕ್ತೀರಾ ನೀವು.
ಹೌದಣ್ಣ.
ಈ ವರ್ಷ ಎಷ್ಟು ತಂದಿದ್ರಿ? ಎಷ್ಟು ಜೋಡಿ ತಂದಿದ್ರಿ?
ಅಣ್ಣ ಈ ವರ್ಷ ಎಲ್ಲ ಅಣ್ಣ ತಮ್ಮದಿರಣ್ಣ 5 ಜೋಡಿ ತಂದಿದ್ದಣ್ಣ.
ಹೌದಾ?
ಹ್ಞೂ,
ಹಾಂ ಹಾಂ. ಇವಿನ್ನೂ ಎಲ್ಲ ಹಾಕಿಲ್ಲ ಹಾಲಲ್ಲು.
ಇನ್ನೂ ಅಲ್ಲ ಇಲ್ಲ ಹಾಲಲ್ದು. ಹ್ಞೂ, ವ್ಯಾಪಾರ ಅಣ್ಣ ಕೊಟ್ಬಿಟ್ಟಿದ್ದೀವಿ.
ವ್ಯಾಪಾರ ಕೊಟ್ರಾ?
ಹ್ಞೂ, 3.60 ಕೊಟ್ಟಿದ್ದೀವಿ ಅಣ್ಣ.
ಹೌದಾ?
ಹ್ಞೂ, ಚುಂಚಿಕಟ್ಟಲ್ಲಿ 3.20 ತಂದು 3.60 ಕೊಟ್ಟಿದ್ದೀವಿ ಅಣ್ಣ.
ಹಾಂ, ಚುಂಚನಕಟ್ಟೆ ತಂದಿದ್ದೀರಾ?
ಹ್ಞೂ, ಚುಂಚಿಕಟ್ಟೆ ತಂದು ಅಣ್ಣ.
ಹಾಂ.
ಇವು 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 ಇವು
ತಮ್ಮದು ಮೊಬೈಲ್ ನಂಬರು?
ಅಣ್ಣ 8184044067 ಅಣ್ಣ.
ಹಾಂ, ಅದು ನಮ್ಮದು. ಇವು ಮೆರವಣಿಗೆ ಯಾವ್ದು ಮೊನ್ನೆ ಮಾಡಿದ್ರಾ?
ಅಣ್ಣ ಮೊನ್ನೆ ಮಾಡ್ದೆ, ಮಂಗಳವಾರ ಮಾಡ್ದೆ ಅಣ್ಣ.
ಮಂಗಳವಾರ.
ಹ್ಞೂ
ಇವೆಷ್ಟಲ್ಲು?
ಅಣ್ಣ ಕಡೆ ಬಿದ್ದವು ಅಲ್ಲೇ ಅಣ್ಣ.
ಕಡೆ ಬಿದ್ದಾವೆ, ಅದೇ ಚೆನ್ನಾಗಿದ್ದಾವೆ. ಇವೇನು ಹೇಳ್ತೀರ ವ್ಯಾಪಾರ?
ಅಣ್ಣ 5.5 ಕೊಟ್ಬಿಟ್ಟಿದ್ವಿ ಅಣ್ಣ ಅಲ್ಲೇ.
ಇವು ಕೊಟ್ರಿ ವ್ಯಾಪಾರ ಚೆನ್ನಾಗಿ ಆಯ್ತು ಈ ವರ್ಷ.
ಹ್ಞೂ ಇವು ಹ್ಞೂ ಚೆನ್ನಾಗಿ ಆಯ್ತಣ್ಣ.
ಹಾಂ, ಅದೇ ಬೂಕನ ಬೆಟ್ಟ 2 ವರ್ಷದಿಂದ ಸ್ವಲ್ಪ ಸಮಸ್ಯೆಗಳಿದ್ವಲ್ಲ, ಈ ವರ್ಷ ಚೆನ್ನಾಗಿ ವ್ಯಾಪಾರ ಆಯಿತು.
ಹ್ಞೂ ಒಳ್ಳೆ ಎತ್ತಿ ಒಳ್ಳೆ ಬೆಲೆನೇ ಅಣ್ಣ ಈ ಸಲ. ಹಾಂ ಇಲ್ಲ ಹೌದಣ್ಣ. ಹ್ಞೂ ಒಳ್ಳೆ ಚೆನ್ನಾಗಿ ವ್ಯಾಪಾರ ಆಯ್ತಣ್ಣ.
ಎಷ್ಟು 5.5 ಕೊಟ್ರಾ?
5.5 ಕೊಟ್ಟಿದ್ವಿ ಅಣ್ಣ.
ಹಾಂ ಹಾಂ ಹಾಂ. ಯಾವ ಕಡೆ ತಗೊಂಡ್ರು?
ಸಪ್ಲಮ್ ಅಣ್ಣ, ಸಪ್ಲಮ್ ಜಾತ್ರೆ.
ಓ, ಅಲ್ಲಿಗೆ ಸಪ್ಲೈ ಬರ್ತವೆ ಈಗ.
ಹೌದಣ್ಣ.
ಓಕೆ, ಈ ಜಾತ್ರೆ ಜಾತ್ರೆ ಹೋಗ್ತಾ ಇರ್ತವೆ ಒಂದೊಂದು.
ಹ್ಞೂ ಇವೆಲ್ಲ ಪೂರ್ತಿ ಅರ್ಧ ಎಲ್ಲ ಸಪ್ಲಮ್ಗೆ ಅಣ್ಣ, 5 ಜೊತೆನೂ ಕೊಟ್ಟಿರೋದು ನಾವು.
ಹೌದೇನು?
ಹ್ಞೂ ಹೌದಣ್ಣ.
ಹಾಂ ಹಾಂ ಹಾಂ. ಹಂಗಾರೆ ಈ ವರ್ಷ ಜೋರ ನಡೀತದೆ.
ಹೌದಣ್ಣ.
ಹಾಂ, ಚೆನ್ನಾಗಿದೆ. ಫೋನ್ ನಂಬರ್ ಹೇಳಿದ್ರಲ್ಲ?
ಹ್ಞೂ ಹೇಳಿದ್ವಿ. ಮರುವ್ಯಾರಿಗೆ ಕೊಟ್ಟಿದ್ವಿ ಅಣ್ಣ. ಮರುವೆ ಗೊತ್ತಾ?
ನಾರಾಯಣಪುರ ಅವ್ರು ಬಂದಿದ್ರಾ?
ಹ್ಞೂ ಹ್ಞೂ ಅಣ್ಣ ಬಂದು
ಗೌಡ್ರು ಬಂದಿದ್ರ? ಕೆಂಪೇಗೌಡರು, ಕೆಂಪಣ್ಣವರು.
ಕೆಂಪಣ್ಣರಿಗೆ ಕೊಟ್ಟಿದ್ದೀವಿ. ಹ್ಞೂ
ಹಾಂ ಹಾಂ ಹಾಂ. ಎಷ್ಟಲ್ಲು?
ಅಣ್ಣ ಇವು 4 ಅಲ್ಲ ಅಣ್ಣ.
ನಾಲ್ಕಲ್ಲ?
ಹ್ಞೂ.
ಹಾಂ. ಎಷ್ಟಾದವು?